ಹಾಯ್ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ನಮಸ್ಕಾರ. ಇವತ್ತಿನ ಒಂದು ಟಾಪಿಕ್ ತುಂಬಾ ಇಂಪಾರ್ಟೆಂಟ್ ಆದ ಟಾಪಿಕ್ ವಿದ್ಯಾರ್ಥಿ, GK 360 11ನೇ ಕ್ಲಾಸ್ ವಿದ್ಯಾರ್ಥಿಗಳು, ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಅದೇ ರೀತಿ ಕಂಪ್ಯೂಟರ್ ಮೇಲೆ ಹಲವಾರು ಕ್ವಶನ್ ಕೂಡ ಆಗಿವೆ ವಿದ್ಯಾರ್ಥಿ. ಅದೇ ರೀತಿ ಮುಂದೆ ಬರುವ VA ಅಥವಾ FDA ಅಥವಾ KPSC PDO exam ಅಲ್ಲಿ 30 ಮಾರ್ಕ್ಸ್ ಖಚಿತವಾಗಿ ಇಟ್ಟಿದ್ದಾರೆ ವಿದ್ಯಾರ್ಥಿಗಳು. 30 ಮಾರ್ಕ್ಸ್ ಎನಿ ಎಕ್ಸಾಮ್ ಅಲ್ಲಿ ಕಂಡೀಷನ್ ಆಗಿ ಇಟ್ಟಿದ್ದಾರೆ. ಅದೇ ರೀತಿ VA village accountant, ಅದೇ ರೀತಿ PDO panchayat development officer, ಅದೇ ರೀತಿ KPSC Karnataka public service commission ಅಲ್ಲಿ ಕೂಡ ಹಲವಾರು ಬಾರಿ ಕ್ವಶನ್ ಆಗಿ ವಿದ್ಯಾರ್ಥಿ. ಅದೇ ರೀತಿ ನಾವು ಬರೆಯಲು ಮುಂದೆ ಇನ್ನು ಒಂದು 2 ತಿಂಗಳಲ್ಲಿ ಬರೆಯಿರೋ VA post ಅಲ್ಲಿ ಕೂಡ 30 ಮಾರ್ಕ್ಸ್ ಖಚಿತವಾಗಿ ಬಂದೇ ಬರುತ್ತೆ ವಿದ್ಯಾರ್ಥಿ. ದಯವಿಟ್ಟು ಚೆನ್ನಾಗಿ ಕೇಳಿ. ಅದೇ ರೀತಿ ಈ ಒಂದು ಕಂಪ್ಯೂಟರ್ ಅನ್ನೋದು ಏನಪ್ಪಾ ಅಂದ್ರೆ ಒಂದು ಯಾಂತ್ರಿಕ ಶಕ್ತಿ ಎಂದು ಕೂಡ ಕರೆಯಬಹುದು. ಅದೇ ರೀತಿ ಕಂಪ್ಯೂಟರ್ ಅನ್ನು ಕಂಡುಹಿಡಿದ ವಿಜ್ಞಾನಿ ಯಾರಪ್ಪ ಅಂದ್ರೆ ಚಾರ್ಲಸ್ ಬ್ಯಾಬೇಜ್. ಕಂಪ್ಯೂಟರ್ ಅನ್ನು ಕಂಡುಹಿಡಿದ ವಿಜ್ಞಾನಿ ಯಾರಪ್ಪ ಅಂದ್ರೆ ಚಾರ್ಲಸ್ ಬ್ಯಾಬೇಜ್. ಇದು ಯಾವ ದೇಶದವನಪ್ಪ ಅಂದ್ರೆ ಇಂಗ್ಲೆಂಡ್ನ ದೇಶದವನು ಚಾರ್ಲಸ್ ಬ್ಯಾಬೇಜ್. ಕಂಪ್ಯೂಟರ್ನ ಪಿತಾಮಹ ಎಂದು ಯಾರನ್ನು ಕರೆಯುತ್ತೇವೆ ಅಂದ್ರೆ ಚಾರ್ಲಸ್ ಬ್ಯಾಬೇಜ್ ಅನ್ನು ಕಂಪ್ಯೂಟರ್ನ ಪಿತಾಮಹ ಎಂದು ಕರೆಯುತ್ತೇವೆ. ಅದೇ ರೀತಿ ವಿದ್ಯಾರ್ಥಿ, ಇದು ಕೂಡ PC constable ಅಲ್ಲಿ, ಪೊಲೀಸ್ ಕಾನ್ಸ್ಟೇಬಲ್ ಅಲ್ಲಿ ಅಥವಾ DR ಅಲ್ಲಿ ಹಲವಾರು ಬಾರಿ PSI ಅಲ್ಲಿ ಕೂಡ ಹಲವಾರು ಬಾರಿ ಡೈರೆಕ್ಟ್ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳು. ಕಂಪ್ಯೂಟರ್ನ ಪಿತಾಮಹ ಯಾರಪ್ಪ ಅಂದ್ರೆ ಚಾರ್ಲಸ್ ಬ್ಯಾಬೇಜ್. ಅದೇ ರೀತಿ ವಿದ್ಯಾರ್ಥಿ, ಕಂಪ್ಯೂಟರ್ನ ಇನ್ಪುಟ್ ಸಾಧನಗಳ ಬಗ್ಗೆ ಕೂಡ ಹಲವಾರು ಬಾರಿ ಕ್ವಶನ್ ಆಗಿವೆ. ಕಂಪ್ಯೂಟರ್ ಇನ್ಪುಟ್ ಮತ್ತು ಔಟ್ಪುಟ್ ಸಾಧನಗಳ ಬಗ್ಗೆ ಹಲವಾರು ಕ್ವಶನ್ ಆಗಿವೆ ವಿದ್ಯಾರ್ಥಿ, ದಯವಿಟ್ಟು ಚೆನ್ನಾಗಿ ಕೇಳಿ. ಅದೇ ರೀತಿ ಇನ್ಪುಟ್ ಸಾಧನಗಳಂದ್ರೆ ಯಾವಪ್ಪ ಅಂದ್ರೆ ಕೀಬೋರ್ಡ್. ಈ ಒಂದು ಕೀಬೋರ್ಡ್ ಅನ್ನು ಕನ್ನಡದಲ್ಲಿ ಏನೆಂದು ಕರೆಯುತ್ತೇವೆ ಅಂದ್ರೆ ಕೀಲಿ ಮನೆ ಎಂದು ಕರೀತೇವೆ. ಇದು ಕೂಡ ಗೊತ್ತಿರಬೇಕು ವಿದ್ಯಾರ್ಥಿ. ಒಂದ್ಸಲ ಆಪ್ಷನ್ ಅಲ್ಲಿ ಇದು ಕೊಟ್ಟು ಇದು ಕೊಟ್ಟು ಅದರಿಂದ ಇದು ಕೂಡ ಕೊಡೋದಿಲ್ಲ. ಕೀಬೋರ್ಡ್ ಅಂದ್ರೆ ಎಲ್ಲರಿಗೂ ಅರ್ಥವಾಗುತ್ತೆ. ಅದೇ ರೀತಿ ಕೀಲಿ ಮನೆ ಅಂದ್ರೆ ಕೂಡ ಎಲ್ಲರಿಗೂ ಅರ್ಥವಾಗಲ್ಲ ವಿದ್ಯಾರ್ಥಿ. ಒಂದ್ಸಲ ಆಪ್ಷನ್ ಅಲ್ಲಿ ಇದು ಕೂಡ ಕೊಡಬಹುದು. ಅದೇ ರೀತಿ ಈ ಕೀಲಿ ಮನೆಯು ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ, ದಯವಿಟ್ಟು ಚೆನ್ನಾಗಿ ಕೇಳಿ. ಅದೇ ರೀತಿ ಒಟ್ಟು ಕೀಲಿಗಳು ಎಷ್ಟಾವಪ್ಪ ಅಂದ್ರೆ 102 ಅಥವಾ ಒಂದೊಂದು ಕಂಪ್ಯೂಟರ್ ಅಲ್ಲಿ 105. ಇದು ಕೂಡ SSC exam ಅಲ್ಲಿ ಕ್ವಶನ್ ಆಗಿದೆ ವಿದ್ಯಾರ್ಥಿ. ಅದೇ ರೀತಿ ಈ ಒಂದು ಕೀಬೋರ್ಡ್ ಅನ್ನು ಕಂಡುಹಿಡಿದ ವಿಜ್ಞಾನಿ ಯಾರಪ್ಪ ಅಂದ್ರೆ ಸಾಕಷ್ಟು ಬಾರಿ ಕ್ವಶನ್ ಆಗಿದೆ, ಆಗಸ್ಟ್ ದೋರಕ್. ಆಗಸ್ಟ್ ದೋರಕ್ ಇದು ಯಾವ ದೇಶದ? ಇಂಗ್ಲೆಂಡ್ ದೇಶದ ವಿಜ್ಞಾನಿ. ಇದು ಕೂಡ ಇಂಗ್ಲೆಂಡ್ ದೇಶದ ವಿಜ್ಞಾನಿ ವಿದ್ಯಾರ್ಥಿಗಳೇ, ಸಾಕಷ್ಟು ಬಾರಿ ಕ್ವಶನ್ ಆಗಿದೆ. ಈ ಕೀಬೋರ್ಡ್ ಅನ್ನು ಕಂಡುಹಿಡಿದ ವಿಜ್ಞಾನಿ ಯಾರಪ್ಪ ಅಂದ್ರೆ ಆಗಸ್ಟ್ ದೋರಕ್. ಇದು ಸಾಕಷ್ಟು ಬಾರಿ ಕ್ವಶನ್ ಆಗಿದೆ. ಮುಂದೆ ಕೂಡ ಬರುವ ಎಕ್ಸಾಮ್ ಅಲ್ಲಿ ಕೂಡ ಕ್ವಶನ್ ಆಗಬಹುದು. ಅದೇ ರೀತಿ ವಿದ್ಯಾರ್ಥಿ, ಇನ್ನೊಂದು ಇನ್ಪುಟ್ ಸಾಧನ ಯಾವ್ದಪ್ಪ ಅಂದ್ರೆ ಮೌಸ್. ಈ ಮೌಸ್ನ ಬಗ್ಗೆ ಹಲವಾರು ಬಾರಿ ಕೂಡ ಕ್ವಶನ್ ಆಗಿದೆ ವಿದ್ಯಾರ್ಥಿ. ಮೌಸ್ ಅನ್ನು ಕಂಡುಹಿಡಿದ ವಿಜ್ಞಾನಿ ಯಾರಪ್ಪ ಅಂದ್ರೆ ಡೌಗ್ಲಸ್ ಎಂಜಲ್ ಬಾರ್ಟ್. ಡೌಗ್ಲಸ್ ಎಂಜಲ್ ಬಾರ್ಟ್ ಇದು ಕೂಡ ಅನೇಕ ಸಲ ಕ್ವಶನ್ ಆಗಿದೆ. ದಯವಿಟ್ಟು ಇಂಪಾರ್ಟೆಂಟ್ ಪಾಯಿಂಟ್ ನೋಡಿ ವಿದ್ಯಾರ್ಥಿಗಳೇ. ಸಾಕಷ್ಟು ಸಲ SSC ಅಲ್ಲಿ ಕ್ವಶನ್ ಆಗಿದೆ. SSC staff selection ಕಮಿಟಿಯಲ್ಲಿ ಮತ್ತು KPS ಅಲ್ಲಿ ಕೂಡ ಕ್ವಶನ್ ಆಗಿದೆ ವಿದ್ಯಾರ್ಥಿ. ಸಾಕಷ್ಟು ಬಾರಿ ಕ್ವಶನ್ ಆಗಿದೆ. ಮೌಸ್ ಅನ್ನು ಕಂಡುಹಿಡಿದ ವಿಜ್ಞಾನಿ ಯಾರಪ್ಪ ಅಂದ್ರೆ ಡೌಗ್ಲಸ್ ಎಂಜಲ್ ಬಾರ್ಟ್. ಅದೇ ರೀತಿ ಮೌಸ್ನ ವಿಸ್ತರಣೆ ರೂಪ ಕೂಡ ಹಲವಾರು ಎಕ್ಸಾಮ್ ಅಲ್ಲಿ ಕೇಳಲಾಗಿದೆ ವಿದ್ಯಾರ್ಥಿ. Mechanical operated user search engine, mechanical operated user search engine. ಮೌಸ್ನ ವಿಸ್ತರಣೆ ಕೂಡ ಸಾಕಷ್ಟು ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಮೌಸ್ನ ಬಟನ್ಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 2 ಅಥವಾ 3 ವಿದ್ಯಾರ್ಥಿ, ಇದು ಕೂಡ ಕೇಳಬಹುದು. ಅದೇ ರೀತಿ ಇನ್ನೊಂದು ಸ್ಕ್ಯಾನರ್, ಇನ್ಪುಟ್ ಸಾಧನ ಇನ್ನೊಂದು ಯಾವ್ದಪ್ಪ ಅಂದ್ರೆ ಸ್ಕ್ಯಾನರ್. ಸ್ಕ್ಯಾನರ್ ಅನ್ನು ದೃಷ್ಟಿ ವಿಚ್ಛೇದನ ಎಂದು ಕರೆಯುತ್ತೇವೆ, ದೃಷ್ಟಿ ವಿಚ್ಛೇದನ ಎಂದು ಕರೆಯುತ್ತೇವೆ. ಈ ಸ್ಕ್ಯಾನರ್ಗಳ ಮೂಲಕ ನಾವು ಫೋಟೋವನ್ನು ಅಪ್ಲೋಡ್ ಮಾಡಿ ಒಂದು ಅಪ್ಲಿಕೇಶನ್ ಅನ್ನು ಹಾಕಬಹುದು ವಿದ್ಯಾರ್ಥಿ. ಸ್ಕ್ಯಾನರ್ ಯಾಕಂದ್ರೆ ತುಂಬಾ ಒಂದು ಚಿತ್ರ ವಿಚಿತ್ರವಾದ ಕೆಲಸಗಳನ್ನು ಕೂಡ ಮಾಡುತ್ತದೆ. ಒಂದು ಫೋಟೋವನ್ನು ನಾವು ಒಂದು ಇನ್ಪುಟ್ ಸಾಧನವಾಗಿ ಬಳಸಿ ಅದನ್ನು ನಾವು ಕಂಪ್ಯೂಟರ್ ತೆಗೆದುಕೊಂಡು ಹೋಗಿ ಅಪ್ಲಿಕೇಶನ್ ಅನ್ನು ಹಾಕಬಹುದು ವಿದ್ಯಾರ್ಥಿ. ಇದು ಕೂಡ ಸಾಕಷ್ಟು ಬಾರಿ ಕೇಳಿ. ಸ್ಕ್ಯಾನರ್ ಅಲ್ಲಿ 4 ವಿಧಗಳ ವಿದ್ಯಾರ್ಥಿಗಳು, ಅವು ಯಾವಪ್ಪ ಅಂದ್ರೆ ಒಂದು ಪ್ಲಾನೆಟರಿ ಸ್ಕ್ಯಾನರ್, ಅದೇ ರೀತಿ drum scanner, hand held scanner, ಅದೇ ರೀತಿ ಫ್ಲಾಟ್ ಬೆಡ್ ಸ್ಕ್ಯಾನರ್. ಅದೇ ರೀತಿ ವಿದ್ಯಾರ್ಥಿಗಳು, ಈ ಸ್ಕ್ಯಾನರ್ ಅಲ್ಲಿ ಕೂಡ 4 ವಿಧ ಡೈರೆಕ್ಟ್ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳು. ಸ್ಕ್ಯಾನರ್ ಅಲ್ಲಿ ಎಷ್ಟು ವಿಧ ಅಂದ್ರೆ SSC constable ಅಲ್ಲಿ ಅಥವಾ GD constable ಅಲ್ಲಿ ಕೂಡ ಸಾಕಷ್ಟು ಬಾರಿ ಕ್ವಶನ್ ಆಗಿದೆ. ಈ ಒಂದು ಸ್ಕ್ಯಾನರ್ ಅಲ್ಲಿ ಎಷ್ಟು ವಿಧ ಅಂದ್ರೆ 4 ವಿಧ, ಪ್ಲಾನೆಟರಿ, ಡ್ರಮ್, ಹ್ಯಾಂಡ್ ಹೆಲ್ಡ್ ಮತ್ತು ಫ್ಲಾಟ್ ಬೆಡ್. ಇದೇ ರೀತಿ ವಿದ್ಯಾರ್ಥಿಗಳು, ಇನ್ನೊಂದು ಇನ್ಪುಟ್ ಸಾಧನ ಯಾವ್ದಪ್ಪ ಅಂದ್ರೆ ಲೈಟ್ ಪೆನ್. ಇದು ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ಪದೇ ಪದೇ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. ಲೈಟ್ ಪೆನ್ ಎನ್ನುವುದು ಇನ್ಪುಟ್ ಸಾಧನ ಅಥವಾ ಔಟ್ಪುಟ್ ಸಾಧನ ಎನ್ನುವುದು ಕೂಡ ಕ್ವಶನ್ ಆಗಿದೆ. ಇದೊಂದು ಇನ್ಪುಟ್ ಸಾಧನವಾಗಿದೆ. ಲೈಟ್ ಪೆನ್ ಎನ್ನುವುದು ಇನ್ಪುಟ್ ಸಾಧನ ಆಗಿದೆ. ಅದೇ ರೀತಿ ಲೈಟ್ ಪೆನ್ ಅಂದ್ರೆ ಏನಪ್ಪಾ ಅಂದ್ರೆ ಒಂದು ಸ್ಕ್ರೀನ್ ಮೇಲೆ, ಒಂದು ಪರದೆ ಮೇಲೆ ಒಂದು ಕಾಂತೀಯವಾಗಿ ನಾವು ಈ ತರ ಬರೀತೀವಲ್ಲ, ಅದೇ ಲೈಟ್ ಪೆನ್ ವಿದ್ಯಾರ್ಥಿಗಳು. ಒಂದು ಡಿಜಿಟಲ್ ಬೋರ್ಡ್ ಅಲ್ಲಿ ನಾವು ಒಂದು ಕಾಂತೀಯವಾಗಿ ಪರದೆ ಮೇಲೆ ಬರೆಯುವ ಒಂದು ಕಾಂತಿಮಾನ ಎಂದು ಕೂಡ ಕರೆಯುತ್ತೇವೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಈ ಒಂದು ಲೈಟ್ ಪೆನ್ ಎಂತ ಡಿವೈಸ್ ಆಗಿದೆ ಅಂದ್ರೆ ಆಪ್ಟಿಕಲ್ ಡಿವೈಸ್ ಆಗಿದೆ. ಇದು ಕೂಡ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳು. ಅದೇ ರೀತಿ ಪರದೆಯ ಮೇಲೆ ಬರೆಯುವ ಒಂದು ಕಾಂತೀಯ ಪೆನ್ ಎಂದು ಕೂಡ ಕರೆಯಬಹುದು ವಿದ್ಯಾರ್ಥಿ. ಸಾಕಷ್ಟು ಸಲ ಎಕ್ಸಾಮ್ ಅಲ್ಲಿ ರಿಪೀಟ್ ಆಗಿ ಬಂದಿದೆ ವಿದ್ಯಾರ್ಥಿಗಳು. ಅದೇ ರೀತಿ ಇನ್ನೊಂದು ಇನ್ಪುಟ್ ಸಾಧನ ಯಾವ್ದಪ್ಪ ಅಂದ್ರೆ ಮೈಕ್ರೋಫೋನ್. ಈ ಮೈಕ್ರೋಫೋನ್ ಎನ್ನುವುದು ಕೂಡ ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ. ಮೈಕ್ರೋಫೋನ್ ಎಂದು ಕನ್ನಡದಲ್ಲಿ ಏನೆಂದು ಕರೆಯುತ್ತೇವೆ ಅಂದ್ರೆ ಧ್ವನಿ ಗ್ರಾಹಕ ಎಂದು ಕರೆಯುತ್ತೇವೆ. ಈ ಒಂದು ಮೈಕ್ರೋಫೋನ್ ಅನ್ನು ಕಂಡುಹಿಡಿದ ವಿಜ್ಞಾನಿ ಯಾರಪ್ಪ ಅಂದ್ರೆ ಎಮಿಲಿ ಬರ್ನರ್. ಇದು ಕೂಡ ಸಾಕಷ್ಟು ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ. ಒಂದು ಮೈಕ್ರೋಫೋನ್ ಇರ್ತದಲ್ಲ ಕಂಪ್ಯೂಟರ್ ಅಲ್ಲಿ ಮುಂದೆ, ಮೈಕ್ರೋಫೋನ್ ಅನ್ನು ಕಂಡುಹಿಡಿದ ವಿಜ್ಞಾನಿ ಯಾರಪ್ಪ ಅಂದ್ರೆ ಎಮಿಲಿ ಬರ್ನರ್. ಇದು ಕೂಡ ಅನೇಕ ಸಲ ಕ್ವಶನ್ ಆಗಿದೆ ಕೆಪಿಎಸ್ಸಿ ಎಕ್ಸಾಮ್ ಅಲ್ಲಿ. ಅದೇ ಸರ್ ಇನ್ನೊಂದು ಇನ್ಪುಟ್ ಸಾಧನ ಯಾವ್ದಪ್ಪ ಅಂದ್ರೆ ಟ್ರಾಕ್ ಬಾಲ್. ಈ ಟ್ರಾಕ್ ಬಾಲ್ ಅನ್ನು ಒಂದು ಗೋಲಿಯ ಸಾಧಕ ಎಂದು ಕರೀತೇವೆ. ಇದೊಂದು ಮೌಸ್ ಇರ್ತದಲ್ಲ, ಇಲ್ಲಿ ಮೌಸ್ ಇರ್ತದೆ, ಇಲ್ಲೊಂದು ಗೋಲಿ ಇರ್ತದಲ್ಲ, ಅದನ್ನು ಟ್ರ್ಯಾಕ್ ಬಾಲ್ ಎಂದು ಕರೆಯುತ್ತೇವೆ. ಟ್ರ್ಯಾಕ್ ಬಾಲ್ ಅನ್ನು ಒಂದು ಗೋಲಿಯ ಸಾಧನ ಎಂದು ಕೂಡ ಕರೆಯುತ್ತೇವೆ. ಇದೇ ತರ ವಿದ್ಯಾರ್ಥಿಗಳ ಇನ್ಪುಟ್ ಸಾಧನಗಳ ಮೇಲೆ ಅನೇಕ ಕ್ವಶನ್ ಆಗುತ್ತೆ. ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಅದೇ ರೀತಿ ಇನ್ನೊಂದ್ಸಲ ರಿಪೀಟ್ ಮಾಡ್ತೀನಿ, ಚೆನ್ನಾಗಿ ಕೇಳಿ. ಅದೇ ರೀತಿ ಇನ್ಪುಟ್ ಸಾಧನಗಳು ಯಾವ ಅಂದ್ರೆ ಒಂದು ಕೀಬೋರ್ಡ್, ಮೌಸ್, ಒಂದು ಸ್ಕ್ಯಾನರ್ ದೃಷ್ಟಿ ವಿಚ್ಛೇದನ, ಇನ್ನೊಂದು ಲೈಟ್ ಪೆನ್ ಕಿರಣಿ ಲೇಖನ, ಅದೇ ರೀತಿ ಮೈಕ್ರೋಫೋನ್ ಧ್ವನಿ ಗ್ರಾಹಕ, ಅದೇ ರೀತಿ ಟ್ರ್ಯಾಕ್ ಬಾಲ್ ಎನ್ನುವುದು ಕೂಡ ಒಂದು ಗೋಲಿಯ ಸಾಧನ. ಇವೆಲ್ಲ ಇನ್ಪುಟ್ ಸಾಧನಗಳಾಗಿ ವಿದ್ಯಾರ್ಥಿಗಳೇ. ಅದೇ ರೀತಿ ಈ ಒಂದು ಕೀಲಿಮನೆಯನ್ನು ಕಂಡುಹಿಡಿದ ವಿಜ್ಞಾನಿ ಯಾರಪ್ಪ ಅಂದ್ರೆ ಅಗಸ್ಟ್ ದೋರಕ್, ಅಗಸ್ಟ್ ದೋರಕ್ ವಿದ್ಯಾರ್ಥಿಗಳು. ಅದೇ ರೀತಿ ಒಂದು ಕೀಲಿಮನೆಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 107ರಿಂದ 105. ಅದೇ ರೀತಿ ಈ ಒಂದು ಮೌಸ್ ಅನ್ನು ಕಂಡುಹಿಡಿದ ವಿಜ್ಞಾನಿ ಯಾರಪ್ಪ ಅಂದ್ರೆ ಡಗ್ಲಸ್ ಎಂಜಲ್ ಬರ್ಟ್. ಅದೇ ರೀತಿ ಮೌಸ್ನ ವಿಸ್ತರಣೆ ಏನಪ್ಪ ಅಂದ್ರೆ mechanical operated user search engine. ಇದು ಕೂಡ ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ಪದೇ ಪದೇ ಕ್ವಶನ್ ಆಗಿದೆ ಮೌಸ್ನ ವಿಸ್ತರಣೆ. ಅದೇ ರೀತಿ ಈ ಒಂದು ಮೌಸ್ನ ಬಟನ್ಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 2 ಅಥವಾ 3. ಅದೇ ರೀತಿ ವಿದ್ಯಾರ್ಥಿ ಸ್ಕ್ಯಾನರ್ ಅಲ್ಲಿ 4 ವಿಧಗಳು, ಒಂದು ಪ್ಲಾನೆಟರಿ, ಡ್ರಮ್ ಅಂಡ್ ಡೆಲ್, ಅದೇ ರೀತಿ ಫ್ಲಾಟ್ ಬೆಡ್. ಅದೇ ರೀತಿ ವಿದ್ಯಾರ್ಥಿಗಳು ಇನ್ನೊಂದು ಇನ್ಪುಟ್ ಸಾಧನ ಯಾವ್ದಪ್ಪ ಅಂದ್ರೆ ಲೈಟ್ ಪೆನ್ ಅಥವಾ ಕಿರಣಿ ಲೇಖನಿ ಎಂದು ಕೂಡ ಕರೆಯುತ್ತೇವೆ ಕನ್ನಡದಲ್ಲಿ. ಅದೇ ರೀತಿ ಈ ಒಂದು ಆಪ್ಟಿಕಲ್ ಡಿವೈಸ್ ಆಗಿದೆ. ಒಂದು ಲೈಟ್ ಪೆನ್ ಎಂತ ಡಿವೈಸ್ ಆಗಿದೆ? ಆಪ್ಟಿಕಲ್ ಡಿವೈಸ್ ಆಗಿದೆ. ಅದೇ ರೀತಿ ವಿದ್ಯಾರ್ಥಿಗಳು ಪರದೆಯ ಮೇಲೆ ಕಾಂತಿಯಾಗಿ ನಾವು ಬರೆಯುವ ಒಂದು ಸಾಧನವನ್ನು ಲೈಟ್ ಪೆನ್ ಎಂದು ಕರೆಯುತ್ತೇವೆ. ಡಿಜಿಟಲ್ ಬೋರ್ಡ್ ಅಲ್ಲಿ ನಾವು ಬರೆಯುವ ಒಂದು ಪೆನ್ ಆಗಿ ಯೂಸ್ ಮಾಡ್ತೀವಲ್ಲ, ಅದೇ ಲೈಟ್ ಪೆನ್ ವಿದ್ಯಾರ್ಥಿಗಳೇ, ಕಿರಣಿ ಲೇಖನಿ ಎಂದು ಕೂಡ ಕರೀತೇವೆ. ಅದೇ ರೀತಿ ಧ್ವನಿ ಗ್ರಾಹಕ ಅಥವಾ ಮೈಕ್ರೋಫೋನ್ ಎಂದು ಕರೀತೇವೆ. ಇನ್ನೊಂದು ಸಾಧನ ಯಾವ್ದಪ್ಪ ಇನ್ಪುಟ್ ಸಾಧನ ಅಂದ್ರೆ ಧ್ವನಿ ಗ್ರಾಹಕ. ಅದೇ ರೀತಿ ಇದನ್ನು ಕಂಡುಹಿಡಿದ ವಿಜ್ಞಾನಿ ಯಾರಪ್ಪ ಅಂದ್ರೆ Emily Berner. Emily Berner microphone ಅನ್ನು ಕಂಡುಹಿಡಿದ ವಿಜ್ಞಾನಿ. ಇದು ಕೂಡ SSC ಅಲ್ಲಿ ಕ್ವಶನ್ ಆಗಿದೆ, ಸಾಕಷ್ಟು ಬಾರಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. ಅದೇ ರೀತಿ ಟ್ರ್ಯಾಕ್ ಬಾಲ್. ಈ ಟ್ರ್ಯಾಕ್ ಬಾಲ್ ಅನ್ನೋದು ಒಂದು ಮೌಸಿನ, ಇದೊಂದು ಮೌಸ್ ವಿದ್ಯಾರ್ಥಿ, ಇಲ್ಲಿ ಒಂದು ಗೋಲಿ ಇರ್ತದಲ್ಲ, ಇದನ್ನು ಟ್ರ್ಯಾಕ್ ಬಾಲ್ ಎಂದು ಕರೆಯುತ್ತೇವೆ. ಟ್ರ್ಯಾಕ್ ಬಾಲ್ ಇದು ಕೂಡ ಅನೇಕ ಸಲ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ, ಅಥವಾ ಗೋಲಿಯ ಸಾಧಕ ಎಂದು ಕೂಡ ಕರೆಯುತ್ತೇವೆ. ಆದ್ದರಿಂದ ಇಲ್ಲಿಗೆ ಇವೆಲ್ಲ ಪಾಯಿಂಟ್ಸ್ ಇಂಪಾರ್ಟೆಂಟ್ ವಿದ್ಯಾರ್ಥಿ. ಇಲ್ಲಿಗೆ GK 360 11ನೇ ಕ್ಲಾಸ್ ಮುಕ್ತಾಯವಾಗುತ್ತದೆ.